Did he open his mouth?
Yes sir. ಬಾಗಲ್ ತೆಗಿ.
Hmm. Get up! Get up, you bastard! ಯಾರು ನಿನ್ ಗ್ಯಾಂಗ್ ಲೀಡರ್ ಹೇಳು?
ನಮ್ ಗ್ಯಾಂಗ್ ಲೀಡರ್ ಯಾರು ಇಲ್ಲ.
ಹೇಳಲ್ಲ, ಹೇಳಲ್ಲ.
ಬೇಡಿ ಸರ್, ನಿಮ್ ಕಾಲ್ ಮುಗಿತೀನಿ, ನನ್ನ ಮಾತ್ರ ಹೊಡಿಬೇಡಿ.
ನಿಜ ಹೇಳಿದ್ರೆ ಬಿಟ್ಟು ಬಿಡ್ತೀನಿ.
ಇಲ್ಲ ಸರ್, ಇಲ್ಲ.
ಹೇಳಲ್ಲ. You bloody bastard, get up! ನಿಜ ಹೇಳಿದ್ರೆ ಜೀವ ಸಹಿತ ಬಿಡಲ್ಲ. ಹೇಳು.
ಹೇಳ್ಬಿಡ್ತೀನಿ sir.
ಯಾರು, ಎಲ್ಲಿದ್ದಾನೆ?
Chettiranga hotel park cottage.
Inspector, let's go.
ಯಾವನ ಅವನು ಇಷ್ಟೊತ್ತಿನಲ್ಲಿ? ಚಡ್ಡಿ ಚಡ್ಡಿ ಪಡ್ಕೋಬೇಡ ಇರಯ್ಯ, ಬರ್ತೀನಿ ಬರ್ತೀನಿ ಅಂದ್ರೆ ಯಾಕೆ ತಡ್ತೀಯ? ಚಡ್ಡಿ ಚಡ್ಡಿ ಚಡ್ಡಿ, ಪೊಲೀಸ್ನವ್ರು ಬಂದ್ರೆ ಹೇಳು.
Chaddi Ranga, you are under arrest.
ಯಾಕೆ, ಏನ್ ಮಾಡ್ದೆ? ಅರೆಸ್ಟ್ ಮಾಡಟ್ಟಿಲ್ಲಿ
ಸ್ಟೇಷನ್ ನಡಿ, ಹೇಳ್ತೀನಿ. ನಿಮ್ ಗ್ಯಾಂಗ್ ಎಲ್ಲ ಹಿಡ್ದಾಯ್ತು, ನಡಿಯೋ. ಹ್ಮ್ ಹ್ಮ್ ಕಮಾನ್, ಹರಿಯಪ್.
What is the matter sir? Anything special?
Yes yes, ಅದಕ್ಕೆ ಕಾರಣ ಇದೆ. ನೋಡಿ, ಜನ ಸಾಮಾನ್ಯವಾಗಿ ಸರ್ಕಾರ ಯಾಕೆ ಏನೂ ಮಾಡ್ತಾ ಇಲ್ಲ ಅಂತ ಕೇಳ್ತಾರೆ. ನೀವು ಎಲ್ಲಾ ಪೇಪರ್ಗಳಲ್ಲಿ ಬರೀತೀರಿ, ಪೊಲೀಸ್ ಇಲಾಖೆ ಏನು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಾ ಇದೆಯಾ ಅಂತ. <laughs> ಆದ್ರೆ ನಂದೊಂದು ಪ್ರಶ್ನೆ ಇದೆ, ಅಪರಾಧಿಗಳನ್ನ ಹಿಡಿಯೋದ್ರಲ್ಲಿ ಜನಸಾಮಾನ್ಯರ ಕರ್ತವ್ಯ ಏನು ಇಲ್ಲವೇ ಅಂತ. ಕೇಡಿಗಳಿಗೆ ಸಹಾಯ ಮಾಡುವಂಥ ದೊಡ್ಡ ಮನುಷ್ಯರು ಸಮಾಜದಲ್ಲಿದ್ದಾರೆ. ಹಾಗೇನೆ ಇಂಥ ಅಪರಾಧಿಗಳನ್ನ ಪತ್ತೆ ಮಾಡೋದಕ್ಕೆ ನಮಗೆ ಬೆಂಬಲ ಕೊಡೋ ಸಾಮಾನ್ಯ ಜನರು ಇದ್ದಾರೆ. ಉದಾಹರಣೆಗೆ ಆ ಹುಡುಗನ ಹೆಸರೇನು?
ಗೋಪಿ.
ಗೋಪಿ ಅಂತ ಒಬ್ಬ ಹಳ್ಳಿ ಹುಡುಗ ಎಂಥ ದೊಡ್ಡ ಸಾಹಸ ಮಾಡಿದಾನೆ ಅಂತೀರಿ. ನಮ್ಮ ಪೊಲೀಸ್ ಇಲಾಖೆಗೆ ಬೇಕಾಗಿದ್ದ ಇಬ್ಬರು ಹಳೆಯ ಕೇಡಿಗಳನ್ನ ಹಿಡಿಯೋದಕ್ಕೆ ಬಹಳ ಸಹಾಯ ಮಾಡಿದ್ದಾನೆ. ಅದನ್ನು ತಿಳಿಸೋದಕ್ಕೆ ಈ ಎಮರ್ಜೆನ್ಸಿ ಪ್ರೆಸ್ ಕಾನ್ಫರೆನ್ಸ್ ಕರೆದಿರು.
ಆ ಇಬ್ರು ಹಳೆ ಕೇಡಿಗಳು ಯಾರು ಅಂತ ಹೇಳ್ತೀರಾ?
ಒಬ್ಬ ರಂಗ ಅಲಿಯಾಸ್ ಚಡ್ಡಿ ರಂಗ, ಇನ್ನೊಬ್ಬ ಮೋಹನ್ ಅಲಿಯಾಸ್ ಕಾಮ. ಇವರಿಬ್ರು ಬಹಳ ಕೇಸ್ಗಳಲ್ಲಿ ಪೊಲೀಸ್ನವರಿಗೆ ಬೇಕಾಗಿದ್ದಂಥವ್ರು. ಒಂದು ವರ್ಷದಿಂದಾನು ನಮ್ಮ ಸಿ I D ಹಿಡಿಯೋದಕ್ಕೆ ಪ್ರಯತ್ನ ಪಟ್ಟರೂ ಕೈ ಸಿಕ್ಕಿರಲಿಲ್ಲ. ನಿನ್ನೆ ರಾತ್ರಿ ಇವರಿಬ್ರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಅಫೀಮನ್ನ ಗೋವಾಗ್ ಸಾಗಿಸೋ ಪ್ರಯತ್ನದಲ್ಲಿದ್ರು. ಆಗಿ ಗೋಪಿ ಇವರಿಬ್ಬರ ಜೊತೆ ಹೊಡೆದಾಡಿ ಇವ್ರನ್ನ ಹಿಡಿಯೋದಕ್ಕೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಹಾಯ ಮಾಡಿದ್ದಾನೆ. ಈಗ ಗೋಪಿ ಬದುಕು ಸಾವಿನ ಮಧ್ಯೆ ಹೋರಾಡ್ತಾ ಇದ್ದಾನೆ. ಅವನ್ನ ಉಳಿಸೋದಕ್ಕೆ ಡಾಕ್ಟರ್ಸು ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಅವನ ಧೈರ್ಯ ಸಾಹಸಕ್ಕೆ ಮೆಚ್ಚಿ ಸರ್ಕಾರ ಐದು ಸಾವಿರ ರೂಪಾಯಿ ಬಹುಮಾನನ ಅವನಿಗೆ ಕೊಡೋದು ಅಂತ ಘೋಷಣೆ ಮಾಡಿದ್ದಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ತಾವು ಈ ವಿಷಯನ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಬೇಕು. ಅದನ್ನ ಓದಿ ಗೋಪಿ ಹಾಗೇನೆ ಇನ್ನೂ ಬಹಳಷ್ಟು ಯುವಕರು ನಮ್ಮ ಇಲಾಖೆಗೆ ಸಹಕಾರ ನೀಡೋದಕ್ಕೆ ಮುಂದೆ ಬರೋ ಹಾಗಾಗ್ಲಿ ಅಂತ.
ನಾವು ಆತನ ನೋಡ್ಬೋದಾ?
ಧಾರಾಳವಾಗಿ ನಾನು ಅದಕ್ಕೆ ಅರೇಂಜ್ ಮಾಡ್ತೇನೆ.
ಸಿಸ್ಟರ್, ಪೇಷಂಟ್ ಪ್ರಜ್ಞೆ ಬಂದ ತಕ್ಷಣ ತಿಳಿಸಿ, ನಾನು ಡ್ಯೂಟಿ ರೂಮ್ನಲ್ಲಿರ್ತೀನಿ.
Okay sir.
ಅಮ್ಮ ರಾಧಾ, ರಾಧಾ, ತೆಗಿಯಮ್ಮ ಬಾಗಿಲು, ತೆಗಿಯಮ್ಮ ಬಾಗಿಲು. ಕಾಫಿ ತಂದಿದ್ದೀನಿ, ಹಠ ಮಾಡ್ಬೇಡ, ಹಠ ಮಾಡ್ಬೇಡ, ತೆಗಿಯಮ್ಮ ಬಾಗಿಲು. ಅಯ್ಯೋ ಅಯ್ಯೋ ರಾಮ, ನಿಮ್ಮಿಬ್ಬರಿಂದ ನಾನೇನ್ ಮಾಡ್ಬೇಕಂತ ತೋರ್ಸ್ತಾನೇ ಇಲ್ಲ.
ಹ್ಮ್
ನೋಡಿ, ಅವಳು ನಿನ್ನೆ ಬೆಳಗ್ಗೆಯಿಂದ ಹಾಸಿಗೆ ಬಿಟ್ಟಿದ್ದಿಲ್ಲ ರೀ.
ಹ್ಮ್
ಊಟ ತಿಂಡಿ ಇರ್ಲಿ, ಒಂದ್ ತೊಟ್ಟು ನೀರ್ ಸಹ ಕುಡಿಲಿಲ್ಲ.
ಮಲಗಿರೋಳು ಎಷ್ಟೋ ತನಕ ಮಲಗಿರ್ತಾಳೆ, ಎದ್ದು ಊಟ ಮಾಡ್ತಾಳೆ. ನಿನಗಾಕ ಯೋಚನೆ, ಹೋಗು.
ನೀವ್ಯಾಕೆ ಆಡ್ತೀರಾ? ಅವಳಿನ್ನು ಮಗು, ಅವಳ ಹಠ ಇಡೋದು ಸಹಜ. ಅವಳ ಹಾಗೆ ನೀವು ಸಹ ಯಾಕೆ ಹಠ ಹಿಡಿಬೇಕು ಅಂತೀನಿ.
ನೋಡೆ, ಇಡೀ ದಿವಸ ಅವಳು ಮುದ್ದಾಗ್ ಸಾಕ್ ಬೆಳೆಸದ್ನಲ್ಲ, ಅದ್ ನನ್ ತಪ್ಪು ಕಣೆ.
ನಿಮ್ಮಿಬ್ಬರ ಹಠದಲ್ಲಿ ನನ್ನ ಪ್ರಾಣ ಹೋಗ್ತಾ ಇದ್ದೀರಿ.
ಇದುವರೆಗೂ ಅವಳು ಮದುವೆ ಮಾಡದೆ ಮನೇಲಿ ಇಟ್ಕೊಂಡದ್ದು ದೊಡ್ಡ ತಪ್ಪು ಕಣೆ. ನೋಡು, ಇನ್ನೂ ಕಾಲ ಮೀರಿಲ್ಲ. ಒಳ್ಳೆ ಕಡೆ ಒಂದು ಹುಡುಗನ್ ನೋಡಿ ಅವಳು ಮದುವೆ ಮಾಡೋಣ, ಎಲ್ಲ ಸರಿ ಹೋಗುತ್ತೆ. ಹೋಗು ಹೋಗು.
ಏನಂದ್ರೆ ಗೋಪಿ ಬಡವನೇನೋ ಸರಿ, ಆದ್ರೇನಂತೆ ಲಕ್ಷಣವಾಗಿದ್ದಾನೆ, ಚಿನ್ನದಂತ ಹುಡುಗ. ನಮ್ಮ ಹುಡುಗಿನೂ ಒಪ್ಕೊಂಡಿದ್ದಾಳೆ. ಅವರಿಬ್ರು ಮದ್ವೆ ಮಾಡ್ಕೊಂಡು ನಮ್ ಕಣ್ಮುಂದೆ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನೀವೇನಂತೀರಾ?
ಹ್ಮ್ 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 ಯೋಚನೆ ಮಾಡೋಣ, ನೀ ಹೋಗು. ಹ್ಮ್ ಹಾ ಸೀತಾ, ಸೀತಾ
ಬಂದೆಂದ್ರೆ?
ಇದ್ ನೋಡೆ, ಇದು
ಅಯ್ಯೋ, ನಮ್ ಗೋಪಿ ಇದ್ದಾಗಿದ್ದಾನೆ.
ಗೋಪಿ ಇದ್ದಾಗಿದ್ದಾನೇನೋ, ಅವನೇ ಕಣೆ. ಇಬ್ಬರು ಕುಖ್ಯಾತ ರೌಡಿಗಳ ಬಂಧನ. ಗೋಪಿ ಎಂಬ ಯುವಕ ಇದುವರೆಗೂ ಪೊಲೀಸಿನವರಿಗೆ ಸಮಸ್ಯೆಯಾಗಿದ್ದ ಇಬ್ಬರು ರೌಡಿಗಳನ್ನು ಹಿಡಿಯಲು ಸಹಾಯ ಮಾಡಿದ್ದಾನೆ. ಗೊಂದಲದಲ್ಲಿ ಪೆಟ್ಟು ಬಿದ್ದು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿದ್ದಾನೆ.
ಅಯ್ಯೋ,
ಪರಿಸ್ಥಿತಿ ಗಂಭೀರವಾಗಿದೆ. ಹ್ಮ್
ನೋಡಿದ್ರಾ ಆ ಗೋಪಿ ಬಗ್ಗೆ ಏನೇನೋ ಹೇಳ್ತಾ ಇದ್ರಿ?
ಹೌದು ಸೀತಾ, ನಾವಿದುವರೆಗೂ ನಮ್ಮ ಗೋಪಿನ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಹ್ಮ್ ಹಾ, ಇನ್ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ನಾವು ರಾಧಾನ್ ಕರ್ಕೊಂಡು ಬೆಂಗಳೂರಿಗೆ ಹೋಗೋಣ. ಹೋಗು ಹೋಗು.
ಅದ
ಲೋ ರಮಯ್ಯ, ರಮಯ್ಯ ಬುದ್ಧಿ ಹೋಗ, ಲಕ್ಕಣ್ಣ ಕರ್ಕೊಂಬರೋ. ಸರಿ ಬುದ್ಧಿ.
ಅದ್ಯಾಕ್ಲ ಕಣ ಹಂಗೋಗ್ತಿದ್ಯಾ?
ನನ್ ಮಗ ಗೋಪಿ ಏಟ್ಬಿದ್ದು ಬೆಂಗಳೂರು ಆಸ್ಪತ್ರೆಗೆ ಅವನಂತೆ. ಚೇರ್ಮನ್ ಹೇಳ್ ಕಳ್ಸಿದ್ದು, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ.
ಹೌದಾ?
ಹೌದು.
Hello doctor, Inspector Khadri here. Gopi condition ಹೇಗಿದೆ?
ಈಗ ತಾನೇ ಪ್ರಜ್ಞೆ ಬಂದಿದೆ. Is out of danger, nothing to worry.
Thank you doctor.
Now you're all right, keep it up.
ಮಗ ಮಗ ಏನ್ ಪಾಡ್ ಮಾಡ್ಕೊಂಡ್ಬಿಟ್ಟಪ್ಪ. ನನ್ ಮಾತು ಕೇಳ್ದ್ಯಾ? ಮೂರು ಮನೆ ಬಿಟ್ಟು ಹೋಗ್ಬೇಡ ಅಂತ ನಿಂಗೆ ಸಾವಿರಪ್ಪ ಹೇಳ್ದೆ, ನನ್ ಮಾತು ಕೇಳ್ದ್ಯಾ ಮಗ?
ಅಪ್ಪ ಅಪ್ಪ, ನನಗೇನು ಆಗಿಲ್ಲಪ್ಪ.
ಏನೂ ಆಗಿಲ್ಲ ಅಂತ್ಯ, ಹಾಸಿಗೆ ಇಟ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಲ್ಲಪ್ಪ.
ಅಪ್ಪ ಅಪ್ಪ,
ಗೋಪಿ, ಹೇಗಿದ್ದೀಯಪ್ಪ?
ಪರವಾಗಿಲ್ಲ,
ನೀನು ನಾವಾಗೆ ನಿನ್ನನ್ನು ಒಂದ್ ದಿವಸ ಹುಡುಕೊಂಬರ್ತೀರಿ ಅಂತ ಅವತ್ತು ಹೇಳಿದ್ದೆ. ಇವತ್ ನಾವೇ ನಿನ್ನನ್ನು ಹುಡುಕೊಂಡು ಬಂದಿದ್ದೀವಿ. ಹಾ, ಇದರಿಂದ ನನಗೆ ಅವಮಾನ ಇಲ್ಲ, ಇನ್ನೂ ಅಭಿಮಾನ ಅಪ್ಪ. ಯಾಕಂದ್ರೆ ನಮ್ಮ ಹಳ್ಳಿಗೆ ನೀನು ಹೆಸರು ತಂದಿದ್ದೀಯ, ಕೀರ್ತಿ ತಂದು ಕೊಟ್ಟಿದ್ದೀಯ. ಹೌದು, ಸರ್ಕಾರ ನಿನ್ ಸಾಹಸಕ್ಕೆ ಮೆಚ್ಚಿ ನಿನ್ಗೇನೋ ಬಹುಮಾನ ಕೊಡ್ಬೇಕು ಅಂತಿದ್ಯಂತೆ. <laughs> ಅದಕ್ಕಿಂತಲೂ ಮುಂಚೆ ನಾನೇ ನಿನ್ಗೊಂದು ಬಹುಮಾನ ಕೊಡ್ಬೇಕು ಅಂತಿದ್ದೀನಿ. ಹಾ ರಾಧಾ, ಬಾಮ್ಮ ಬಾಮ್ಮ, ನೋಡಪ್ಪ, ಇದೇ ಆ ಬಹುಮಾನ. ದೇವ್ರಿಗೆ ಮುಡುಪಾಗಿಟ್ಟು ಹೂವು, ಹುಷಾರಾಗಿ ನೋಡ್ಕೋಪ್ಪ.
ನನ್ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ನೋಡ್ಕೋತೀನಿ.
ಹಾ, ಈಗೇನು ಬೆಂಗಳೂರಿನಲ್ಲಿದ್ದು ಬಿಸ್ನೆಸ್ ಮಾಡೋ ಯೋಚನೆನಾ? ಹಣದ ಸಹಾಯ ಏನಾದ್ರು ಬೇಕಾಗಿದ್ರೆ ಹೇಳು, ನಾನು ಬೇಕಾದಷ್ಟು ಮಾಡ್ತೀನಿ.
ಬೇಡಿ ಬೇಡಿ, ಈ ಬೆಂಗಳೂರಿನಲ್ಲಿ ಒಂದು ದಿನದ ಅನುಭವ ನನಗ್ ಜೀವನದಲ್ಲೇ ದೊಡ್ಡ ಪಾಠ ಕಲಿಸ್ತು. ಈ ಊರಿನಲ್ಲಿ ಸಿಗೋ ಸುಖಕ್ಕಿಂತ ಹಳ್ಳಿಲೇ ಇದ್ದು ಭೂತಾಯಿ ಸೇವೆ ಮಾಡ್ಬೇಕು ಅಂತಿದ್ದೀನಿ.
ಹಾ, ನಿಜವಾ ಮಗ? ಅಂತ ಗಟ್ಟಿ ಮನ್ಸು ಮಾಡ್ಬಿಟ್ಟಿದ್ಯಾ?
ನಿಮ್ಮ ಆಣೆಗೂ ನಿಜಪ್ಪ, ನಾನು ಹಳ್ಳಿಲೇ ಬದುಕ್ಬೇಕು. ಅದೇ ಸುಖ, ಅದೇ ಸಂತೋಷ. ಏನಂತೀಯ ರಾಧಾ?
ಹ್ಮ್.